A N M R ನ್ಯೂಸ್ಗೆ ಸ್ವಾಗತ. ರಾಯಲ್ ವಿದ್ಯಾಸಂಸ್ಥೆಯಲ್ಲಿ ಶ್ರೀಕೃಷ್ಣ ಜಯಂತಿ ಆಚರಣೆ. ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯಲ್ಲಿರುವ ಪ್ರತಿಷ್ಠಿತ ರಾಯಲ್ ವಿದ್ಯಾಸಂಸ್ಥೆಯಲ್ಲಿ ಇಂದು ಶ್ರೀಕೃಷ್ಣ ಜಯಂತಿಯನ್ನು ಸಂಭ್ರಮ ಮತ್ತು ಸಡಗರದಿಂದ ಆಚರಿಸಲಾಯಿತು. ಪೋಷಕರು ಜಾತಿ ಮತ ಎಲ್ಲೆ ಮೀರಿ ತಮ್ಮ ಮಕ್ಕಳಿಗೆ ರಾಧೆ ಮತ್ತು ಕೃಷ್ಣರ ಛದ್ಮವೇಷ ಧರಿಸಿ ಸಾಮರಸ್ಯದ ಐಕ್ಯತೆಯನ್ನು ಸಾರಿದರು. ಶಿಶುವಿಹಾರದ ಮಕ್ಕಳು ಬಣ್ಣ ಬಣ್ಣದ ಬಟ್ಟೆಗಳನ್ನು ಧರಿಸಿ ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ಶಾಲಾ ಪ್ರವೇಶ ಮಾಡಿದ್ದು ವಿಶೇಷವಾಗಿತ್ತು. ಇನ್ನು ಕಾರ್ಯಕ್ರಮದ ವೇದಿಕೆಯಲ್ಲಿ ಶ್ರೀಕೃಷ್ಣನ ವಿಗ್ರಹಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಸಂಸ್ಥೆಯ ಅಧ್ಯಕ್ಷರಾದ ಕೆ ರಾಮಕೃಷ್ಣರವರು ವಿದ್ಯಾರ್ಥಿ ಮತ್ತು ಪೋಷಕರನ್ನು ಉದ್ದೇಶಿಸಿ ಮಾತನಾಡುತ್ತಾ, ಶ್ರೀಕೃಷ್ಣನ ಗೀತ ಸಾರಾಂಶ ಪ್ರತಿಯೊಬ್ಬರ ಜೀವನದಲ್ಲೂ ಮಾರ್ಗಸೂಚಿಯಾಗಿದ್ದು ಇದು ಸರ್ವಕಾಲಕ್ಕೂ ಸತ್ಯವಾಗಿರುತ್ತದೆ ಎಂದರು. ಭಗವಂತನ ವಿಶೇಷ ಗುಣಗಳಾದ ಸಹೋದರತ್ವ, ದಯಾಗುಣ, ನಿಷ್ಠತೆ, ಕ್ಷಮಾಗುಣ, ನಿಷ್ಕಲ್ಮತೆ, ಮುನ್ನೋಟದ ಪ್ರಪಂಚ ಜ್ಞಾನ ಮುಂತಾದ ವಿಶೇಷ ಗುಣಗಳನ್ನು ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ನಮ್ಮ ಜೀವನ ಸಾರ್ಥಕವೆನಿಸುತ್ತದೆ ಎಂದರು. ವಿದ್ಯಾರ್ಥಿಗಳಾದ ನೀವು ನಿಮ್ಮ ಜೀವನದ ಪ್ರಾರಂಭದಲ್ಲೇ ಪಠ್ಯದ ಜೊತೆಗೆ ಭಗವದ್ಗೀತೆ, ವೇದ ಪಾರಾಯಣ ಮುಂತಾದವುಗಳನ್ನು ಅಧ್ಯಯನ ಮಾಡಿದಾಗ ಜೀವನದಲ್ಲಿ ಹಲವಾರು ತಪ್ಪುಗಳನ್ನು ಮಾಡಲು ಸಾಧ್ಯವಾಗುವುದಿಲ್ಲ. ಇದರಿಂದ ಬದುಕು ಶ್ರೇಷ್ಠವಾಗಿ ಮೋಕ್ಷ ಮಾರ್ಗದ ಕಡೆಗೆ ಸಾಗುತ್ತದೆ. ಆದುದರಿಂದ ಇವೆಲ್ಲವೂ ನಮ್ಮ ಜೀವನದ ದೈನಂದಿನ ಭಾಗವಾಗಬೇಕೆಂದರು. ಕಾರ್ಯಕ್ರಮದಲ್ಲಿ ಶಿಶುವಿಹಾರದ ಮಕ್ಕಳು ಗಾಯನ ಗೀತೆ, ಭಗವದ್ಗೀತೆ ಶ್ಲೋಕ ಪಠನೆ, ನೃತ್ಯ ಮುಂತಾದ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಸಿಹಿಯನ್ನು ಸಹ ಹಂಚಲಾಯಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಪ್ರೇಮಲತಾ ಕೆ ಆರ್, ಶಿಕ್ಷಕರಾದ ಅಮರಾವತಿ, ಆಶಾ, ಕಲಾವತಿ, ಶ್ರೀನಿವಾಸ್ ಮುಂತಾದವರು ಉಪಸ್ಥಿತರಿದ್ದರು.
ಹ್ಞೂ, ಬಾಯ್ ಮಾಡ್ರ.
ಸರ್.
ಹ್ಞೂ.